ಮುಳಬಾಗಿಲು ತಾಲೂಕು ನಂಗಲಿ ಗ್ರಾಮದ ಶ್ರೀ ವರಸಿದ್ಧಿ ವಿನಾಯಕ ಗ್ರಾಮಾಂತರ ವಿದ್ಯಾಸಂಸ್ಥೆ 1962ರಲ್ಲಿ ಪ್ರಾರಂಭವಾಗುತ್ತೆ. ಈ ವಿದ್ಯಾಸಂಸ್ಥೆ ಕ್ರಮೇಣ ಸರ್ಕಾರಿ ಅನುದಾನಿತ ಶಾಲೆಯಾಗಿ ಕಾರ್ಯಕಲಾಪಗಳನ್ನು ಪ್ರಾರಂಭಿಸುತ್ತೆ. ಈ ಒಂದು ಶಾಲೆಯಲ್ಲಿ ಬಡ, ಬಲಹೀನ, ಕಾರ್ಮಿಕ, ರೈತಾಪಿ ವರ್ಗದ ಮಕ್ಕಳು ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಈ ಒಂದು ಶಾಲೆಯಲ್ಲಿ ವಿದ್ಯಾಭ್ಯಾಸನ ಪಡೆದಿರುತ್ತಾರೆ. ಆದರೆ ಕ್ರಮೇಣ ಏನಾಗುತ್ತೆ, ಕೊಠಡಿಗಳ ದುರಸ್ತಿ ಆಗುತ್ತೆ. ಕಟ್ಟಡ ದುರಸ್ತಿ ಆದಾಗ ಇನ್ಫೋಸಿಸ್ ಫೌಂಡೇಶನ್ರವರು 2019ರಲ್ಲಿ ಒಂದು ನೂತನ ಸುಸಜ್ಜಿತವಾದಂಥ ಒಂದು ಕಟ್ಟಡವನ್ನು ನಿರ್ಮಿಸಿಕೊಡುತ್ತಾರೆ. ಈ ಕಟ್ಟಡದಲ್ಲಿ ನಮ್ಮ ಶ್ರೀ ವರಸಿದ್ಧಿ ವಿನಾಯಕ ಪ್ರೌಢಶಾಲೆಯ ಸಮಿತಿ ಏನಿದೆ, ಇದು ಒಂದು SVV public ಶಾಲೆ ಅಂತ ಹೇಳ್ಬಿಟ್ಟು ಒಂದು ನೂತನ ಒಂದು ಖಾಸಗಿ ಶಾಲೆಯನ್ನು ಪ್ರಾರಂಭಿಸಿ, ಏನು ಆ ನೂತನ ಕಟ್ಟಡವನ್ನು ಅನುದಾನಿತ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಸಿಗಬೇಕಾಗಿರೋಂಥ ಸೌಲಭ್ಯಗಳನ್ನು ಶ್ರೀ SVV public school ಎಂಬ ಖಾಸಗಿ ಶಾಲೆ ಕಸಿದುಕೊಂಡಿದೆ. ಇದರಿಂದ ಬಡ ಮಕ್ಕಳಿಗೆ ಸಿಗಬೇಕಾಗಿರೋಂಥ ಸೌಲಭ್ಯಗಳನ್ನು ಕಸಿದುಕೊಂಡಿದ್ದಾರೆ. ಈ ಕಟ್ಟಡ ಬಂದ್ಬಿಟ್ಟು ಇನ್ಫೋಸಿಸ್ ಫೌಂಡೇಶನ್ ರವರು CSR ಅನುದಾನದಲ್ಲಿ ನಿರ್ಮಿಸಿಕೊಟ್ಟಿರುತ್ತಾರೆ. CSR ಅನುದಾನದಲ್ಲಿ ನಿರ್ಮಿಸಿರೋ ಒಂದು ಕಟ್ಟಡವನ್ನು ಬರೀ ನಾನ್ ಪ್ರಾಫಿಟಬಲ್ ಆರ್ಗನೈಸೇಷನ್ಸ್ ಮಾತ್ರ ಬಳಸ್ಕೊಳ್ಬೇಕಾಗತ್ತೆ. ಆದರೆ ಇಲ್ಲಿ SVV public ಸ್ಕೂಲ್ರವರು ಮಕ್ಕಳ ಹತ್ರ, ಪೋಷಕರ ಹತ್ರ ಫೀಸ್ ಕಲೆಕ್ಟ್ ಮಾಡಿ ಸುಮಾರು 13,000ದಿಂದ ಬಸ್ ಫೆಸಿಲಿಟಿ ಎಲ್ಲ ಸೇರಿದ್ರೆ ಒಂದು 22-30 ಸಾವಿರ ರೂಪಾಯಿವರೆಗೂ ಫೀಸ್ ಕಲೆಕ್ಟ್ ಮಾಡಿ ಈ ಒಂದು ಖಾಸಗೀಕರಣ ಮಾಡಿಕೊಂಡು ಇದೊಂದು ವ್ಯಾಪಾರದಂತೆ ಮಾಡ್ತಿದ್ದಾರೆ. ದಯವಿಟ್ಟು ಸಂಬಂಧಪಟ್ಟ ಈಗಾಗಲೇ ಇನ್ಫೋಸಿಸ್ ಫೌಂಡೇಶನ್ ರವ್ರಿಗೂ ಸಹ ಈ ಒಂದು ವಿಚಾರವನ್ನು ಗಮನಕ್ಕೆ ತಂದಿದ್ದೀವಿ. ಹಾಗೆ ಸರ್ಕಾರದ ಮಟ್ಟದಲ್ಲೂ ಸಹ ಈ ಒಂದು ವಿಚಾರವನ್ನು ಗಮನಕ್ಕೆ ತಂದಿದ್ದೀವಿ. ಆದರೆ ಏನು ಸೌಲಭ್ಯಗಳು ಬಡ ಮತ್ತು ಕಾರ್ಮಿಕ ರೈತ ಮಕ್ಕಳಿಗೆ ಸಿಗ್ಬೇಕಾದಂಥ ಒಂದು ಸೌಲಭ್ಯಗಳನ್ನು ಈ ಖಾಸಗಿ ಶಾಲೆಯವರು ಕಸಿದುಕೊಳ್ಳುತ್ತಿದ್ದಾರೆ. ಅವರಿಗೆ ತೆರವುಗೊಳಿಸಿ, ಖಾಸಗಿ ಶಾಲೆಯನ್ನು ತೆರವುಗೊಳಿಸಿ ಅವರ ಸೌಲಭ್ಯಗಳನ್ನು ಅನುದಾನಿತ ಸರ್ಕಾರಿ ಶಾಲೆಗೆ ನೀಡಬೇಕಂತ ಹೇಳ್ಬಿಟ್ಟು ಈ ಮೂಲಕ ನಾನು ಆಗ್ರಹಿಸ್ತಾ ಇದ್ದೇನೆ.